ಹಾಯ್, ನಮಸ್ತೆ ಎಲ್ರಿಗೂ. ಈ ವಿಡಿಯೋದಲ್ಲಿ ಮಸ್ಕತ್ತಿಂದ ನಾವು ಬ್ಯಾಂಗ್ಳೂರಿಗೆ ಬಂದಿದ್ದಂಥ ಜರ್ನಿ ಹೇಗಿತ್ತು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾವು ತೊಗೊಂಡಿದ್ದು ಮಿಡ್ ನೈಟ್ ಫ್ಲೈಟು, ಅದು ಡೈರೆಕ್ಟ್ ಫ್ಲೈಟ್ ಆಗಿತ್ತು ಮಸ್ಕತ್ತಿಂದ ಬ್ಯಾಂಗ್ಳೂರ್ಗೆ. ಇಂಟರ್ನ್ಯಾಷನಲ್ ಟ್ರಾವೆಲ್ ಆಗಿರೋದ್ರಿಂದ ತ್ರೀ ಅವರ್ಸ್ ಮುಂಚೆನೇ ನಾವು ಏರ್ಪೋರ್ಟ್ ರೀಚ್ ಆಗಬೇಕು. ನಾವಿರೋ ಜಾಗದಿಂದ ಏರ್ಪೋರ್ಟ್ ರೀಚ್ ಆಗೋದಕ್ಕೆ ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೆ ಸಾಕು ಮಸ್ಕತ್ತಲ್ಲಿ. ಇದೇ ನೋಡಿ ಮಸ್ಕತ್ ಏರ್ಪೋರ್ಟ್. ಏರ್ಪೋರ್ಟ್ ಒಳಗಡೆ ರೀಚ್ ಆದ ತಕ್ಷಣ ನಾವು ಈ ಥರ ಡಿಸ್ಪ್ಲೇಲಿ ಚೆಕ್ ಮಾಡ್ಕೋಬೇಕು, ನಮ್ಮ ಫ್ಲೈಟ್ ಎಷ್ಟು ಗಂಟೆಗೆ ಬರುತ್ತೆ, ಹಾಗೆ ಚೆಕ್ ಇನ್ ಎಷ್ಟು ಗಂಟೆಗೆ ನಾವು ಆಗಬೇಕು, ಗೇಟ್ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಅಂತ ಹೇಳಿ. ಡಿಸ್ಪ್ಲೇಲಿ ಅದು ಯಾವ ಏರ್ವೇಸು ಹಾಗೆ ಅದ್ರ ಸೀರೀಸ್ ಯಾವುದು ಅಂತಲೂ ಸಹ ಹಾಕಿರ್ತಾರೆ. ಮಸ್ಕತ್ ಏರ್ಪೋರ್ಟಲ್ಲಿ ವಿಶೇಷ ಏನಂತ ಹೇಳಿದರೆ, ಪ್ಯಾಸೆಂಜರ್ ಜೊತೆ ಗಾರ್ಡಿಯನ್ ಸಹ ಚೆಕ್ ಇನ್ವರೆಗೂ ಬರ್ಬೋದು. ಆದರೆ ಬೆಂಗಳೂರಲ್ಲಿ ಈ ಥರ ಅಲೋವೆನ್ಸ್ ಇಲ್ಲ. ಏರ್ಪೋರ್ಟಿಂದ ಎಂಟ್ರಿ ಗೇಟಲ್ಲಿ ಓನ್ಲಿ ಪ್ಯಾಸೆಂಜರ್ಸ್ ಅಷ್ಟೇ ಬೆಂಗಳೂರಲ್ಲಿ ಅಲೋ ಮಾಡ್ತಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಸೀನಿಯರ್ ಸಿಟಿಸನ್, ಲೇಡೀಸ್, ಹಾಗೆ ಫಿಸಿಕಲಿ ಚಾಲೆಂಜ್ಡ್ ಇರೋರು, ಹಾಗೆ ಅದ್ರ ಜೊತೆ ಮಕ್ಕಳು ಎತ್ಕೊಂಡಿರೋರ್ನು ಸಹ ಬೇಗ ಪ್ರೋಸೆಸ್ ಎಲ್ಲ ಮಾಡಿಬಿಟ್ಟು ಕಳಿಸ್ತಾರೆ. ಅವ್ರಿಗೆಲ್ಲ ಜಾಸ್ತಿ ವೆಯ್ಟ್ ಮಾಡಿಸಲ್ಲ. ನಾವು ಬ್ಯಾಗ್ನೆಲ್ಲ ಚೆಕ್ ಇನ್ ಮಾಡಿಬಿಟ್ಟು ಸೆಕ್ಯೂರಿಟಿ ಚೆಕಿಂಗ್ ಕಡೆ ಹೋದ್ವಿ. ನಮ್ಗಿದ್ದಿದ್ದು ವೆಯ್ಟು ಪರ್ ಪರ್ಸನ್ಗೆ thirty K G check in ಮಾಡೋದಕ್ಕಿರುತ್ತೆ. Cabin weight seven K Gs ಇರುತ್ತೆ. ಚೆಕ್ ಇನ್ ಎಲ್ಲ ಆದಮೇಲೆ ಸೆಕ್ಯೂರಿಟಿ ಹಾಗೆ ಇಮಿಗ್ರೇಷನ್ ಮುಗಿಸ್ಕೋಬೇಕು. ಅಲ್ಲೆಲ್ಲ ವೀಡಿಯೋ ಮಾಡೋದಕ್ಕಾಗಲ್ಲ, ತುಂಬ ಸ್ಟ್ರಿಕ್ಟ್ ಆಗಿರುತ್ತೆ. ಆ ಪ್ರೋಸೆಸ್ ಎಲ್ಲ ಮುಗಿಸಾದ್ಮೇಲೆ ನಮಗಿನ್ನ ಫ್ಲೈಟಿಗೆ ಟೈಮ್ ಇತ್ತು. ಸೊ ಹಾಗಾಗಿ ಏರ್ಪೋರ್ಟ್ ಒಳಗಡೆ ಎಲ್ಲ ಸುತ್ತಾ ಇದ್ವಿ. ನಾವು ಫಸ್ಟ್ ಹೋಗಿದ್ದ ಸೆಕ್ಷನ್ ಯಾವುದಂತ ಹೇಳಿದ್ರೆ ಡ್ಯೂಟಿ ಫ್ರೀ. ಯಾಕಂದರೆ ನಮ್ಗೆ ತುಂಬ ಜನ ಹೇಳಿದರು ಅಲ್ಲಿಂದ ಎಣ್ಣೆ ತೊಗೊಂಬರೋದಕ್ಕೆ. ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿದೆ, ನೀವು ಚೆಕ್ ಮಾಡ್ಬೋದು ಮಸ್ಕತ್ತಲ್ಲಿ ಡ್ಯೂಟಿ ಫ್ರೀ ಹೇಗಿದೆ ಅಂತ ಹೇಳಿ. ಹಾಗೆಯೇ ಸ್ವಲ್ಪ ಗೋಲ್ಡ್ ಶಾಪ್ ಕಡೆನೂ ಹೋದ್ವಿ. Oman ನಲ್ಲಿ ಗೋಲ್ಡ್ ರೇಟ್ ಹೇಗಿದೆ, ಹಾಗೆ ಅದ್ರ ಕ್ಯಾಲ್ಕುಲೇಷನ್ಸ್ ಹೇಗಿರುತ್ತೆ, ಕ್ವಾಲಿಟಿ ಹೇಗಿರುತ್ತೆ ಅಂತ ನಾನು ನಿಮಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮಸ್ಕತ್ತಲ್ಲಿ ಗೋಲ್ಡ್ ಸೂಕ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಅದು ನನ್ನ ಯೂಟ್ಯೂಬ್ ಚಾನಲಲ್ಲಿದೆ, ನೀವು ನೋಡ್ಬೋದು ಹೇಗಿದೆ ಅಂತ ಹೇಳಿ. ಇಲ್ಲಿ ಕಲೆಕ್ಷನ್ಸ್ ಎಲ್ಲ ಯಾವ ಥರ ಇರುತ್ತೆ ಅಂತಲೂ. ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರೋದು ಏರ್ಪೋರ್ಟ್ ಒಳಗಡೆ ಯಾವ ಥರ ಗೋಲ್ಡ್ ಕಲೆಕ್ಷನ್ಸ್ ಇಟ್ಟಿರ್ತಾರೆ ಅಂತ ಹೇಳಿ. ಡಿಸೈನ್ಸ್ ಎಲ್ಲ ಹೇಗಿದೆ ಅಂತ ಸಹ ನೀವು ನೋಡ್ಬೋದು.
ನಮಗೆ ನಿಯರ್ಲಿ ಇನ್ನೂ one and half hour time ಇರೋದ್ರಿಂದ ಇನ್ನು ಏರ್ಪೋರ್ಟ್ ಒಳಗಡೆ ಬೇರೆ ಬೇರೆ ಶಾಪ್ಸ್ನೆಲ್ಲನೂ ನೋಡ್ತಾನೆ ಇದ್ವಿ.
Mama,
Muscat ಏರ್ಪೋರ್ಟಲ್ಲಿ ಒಮಾನಿಗೆ ಸಂಬಂಧಪಟ್ಟಂಥ ಈ ಥರ ಹಿಸ್ಟಾರಿಕ್ ಆ್ಯಂಟಿಕ್ ಪೀಸಸ್ಗಳು ಸಹ ಶೋ ಪೀಸ್ ಥರ ಇಟ್ಟಿದ್ದಾರೆ. ಅದು ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಮಾತ್ರ. ಹಾಗೆ ನಾವಿನ್ನ ಏರ್ಪೋರ್ಟ್ ಸುತ್ತೋದು ಮುಗಿಲೇ ಇಲ್ಲ. ಇಲ್ಲೆಲ್ಲ ನಂಗೆ ಲೈಟಿಂಗ್ಸ್ ಎಲ್ಲ ತುಂಬ ಇಷ್ಟ ಆಗ್ತಾ ಇತ್ತು. ಏರ್ಪೋರ್ಟ್ ಒಳಗಡೆ ಹಾಗೆ ಹೀಗೆ ಸುತ್ತಿದ ಮೇಲೆ ಟೈಮ್ ಆಗೋದೇ ಗೊತ್ತಾಗಲ್ಲ ಹೇಗಾಯಿತು ಅಂತ ಹೇಳಿ. ನಮ್ಮ ಫ್ಲೈಟ್ ಇದ್ದಿದ್ದು ಗೇಟ್ ಸಿ ಅಲ್ಲಿ. ಹಾಗಾಗಿ ನಾವೆಲ್ಲರೂ ಗೇಟ್ ಹತ್ರ ಹೋದ್ವಿ. ಚಿನ್ನುಗೆ ಮಿಡ್ ನೈಟ್ ಆದ್ರೂ ಸಹ ನಿದ್ದೆನೇ ಬರ್ತಾ ಇದ್ದಿಲ್ಲ. ಏರ್ಪೋರ್ಟ್ ಎಲ್ಲ ಸುತ್ತಿ ಅವ್ರ ಪಪ್ಪನ ಜೊತೆ ಗೇಟ್ ಹತ್ರ ಹೋಗ್ತಾನೆ ಇದ್ದ. ಮಲ್ಕೊ ಮಲ್ಕೊ ಅಂತ ಹೇಳಿದ್ರು ಮಲ್ಕೊಂತಾನೆ ಇದ್ದಿಲ್ಲ. ಅವನಿಗೆ ಫ್ಲೈಟ್ ಹತ್ತೋದೇ ಒಂದು ಖುಷಿ. ಗೇಟ್ ಹತ್ರ ಒಂದ್ಸಲ ವೆರಿಫಿಕೇಷನ್ ಇರುತ್ತೆ. ವೆರಿಫಿಕೇಷನ್ ಎಲ್ಲ ಮುಗಿಸಿದಾದ್ಮೇಲೆ ಈ ಥರ ವೆಯ್ಟಿಂಗ್ ಲಾಂಜಲ್ಲಿ ನಾವು ವೆಯ್ಟ್ ಮಾಡ್ತಾ ಇರಬೇಕು. ಫ್ಲೈಟ್ ಗೇಟ್ ಓಪನ್ ಆದಮೇಲೆ ನಮ್ಮನ್ನು ಕರೀತಾರೆ ಸೀರೀಸ್ ವೈಸು. ಆಗ ನಾವು ಫ್ಲೈಟ್ ಹತ್ರ ಹೋಗಬೇಕು. ಸೊ ವೆಯ್ಟಿಂಗ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಾವು ಫ್ಲೈಟ್ ಹತ್ರ ಹೋಗ್ತಾ ಇದ್ದೀವಿ. ಇದೇ ನೋಡಿ ನಾವು ಬರ್ತಾ ಇರೋ ಫ್ಲೈಟ್. ನಾವು ತಗೊಂಡಿರೋದು Oman ಏರ್ವೇಸ್. ಇದು ಮಸ್ಕತ್ತಿಂದ ಬ್ಯಾಂಗ್ಳೂರ್ಗೆ ಡೈರೆಕ್ಟ್ ಫ್ಲೈಟ್ ಆಗಿರುತ್ತೆ. ಈ ಥರ ಫ್ಲೈಟ್ ಒಳಗಡೆ ಎಂಟ್ರಿ ಆದಮೇಲೆ ನಮ್ಮ ಕ್ಯಾಬಿನ್ ಬ್ಯಾಗ್ಗಳನ್ನ ಇಡೋದಕ್ಕಂತ ಹೇಳಿ ಈ ಥರ ಸ್ಪೇಸ್ ಇರುತ್ತೆ. ಮೇಲ್ಗಡೆ ನಾವೆಲ್ಲ ಬ್ಯಾಗ್ ಇಟ್ಟು ಅದನ್ನು ಕ್ಲೋಸ್ ಮಾಡಬೇಕು. ಹಾಗೆ ಇಂಡಿವಿಜುವಲ್ ಆಗಿ ಒಂದು ಹೆಡ್ಸೆಟ್, ಒಂದು ಬ್ಲ್ಯಾಂಕೆಟ್ನ ಕೊಟ್ಟಿರ್ತಾರೆ. ಸ್ಕ್ರೀನಿಂಗ್ಸಲ್ಲಿ ನಾನು ಬಂದ ತಕ್ಷಣ ಫಸ್ಟ್ ಚೆಕ್ ಮಾಡೋದು ಯಾವ ನ್ಯೂ ಮೂವೀಸ್ ಆ್ಯಡ್ ಆಗಿದೆ ಅಂತ ಹೇಳಿ.
ನಾವು ತಗೊಂಡಿರೋದು midnight two thirty flight. ನಾವು ಬ್ಯಾಂಗ್ಳೂರ್ ರೀಚ್ ಆಗೋಷ್ಟೊತ್ತಿಗೆ ಬೆಳಿಗ್ಗೆ ಏಳುವರೆ ಅಥವಾ ಎಂಟು ಗಂಟೆ ಆಗುತ್ತೆ. ಒಂದೊಂದು ಸಲ ಬೇಗ ಬರುತ್ತೆ, ಒಂದೊಂದು ಸಲ ಎಂಟಾಗುತ್ತೆ. ಫ್ಲೈಟ್ ಇವಾಗ ಟೇಕ್ ಆಫ್ ಆಗ್ತಾ ಇದೆ, ನೀವು ನೋಡ್ತಾ ಇರ್ಬೋದು.
Pull the red toggles to inflate the life jacket automatically. To inflate it manually, blow into the tube. Life jackets are fitted with a light.
ಇಲ್ಲಿ ನಾನು ನಿಮಗೆ ತ್ರೀ ಡಿ ಮ್ಯಾಪಲ್ಲಿ ಮಸ್ಕಟ್ಟಿಂದ ಬ್ಯಾಂಗ್ಳೂರ್ಗೆ ನಮ್ಮ ಫ್ಲೈಟ್ ರೂಟ್ ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಏರ್ಪೋರ್ಟ್. ಏರ್ಪೋರ್ಟಿಂದ ನಮ್ಮ ಬ್ಯಾಂಗ್ಳೂರ್ಗೆ ಯಾವ ಥರ ರೀಚ್ ಆಗ್ತೀವಿ, ಅದ್ರ ರೂಟ್ ಯಾವ್ದಿದೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಇರೋದು. ನಮ್ಮ ಫ್ಲೈಟ್ ವಯಾ ಅರೇಬಿಯನ್ ಸಿ ಕಡೆಯಿಂದ ಬ್ಯಾಂಗ್ಳೂರ್ ರೀಚ್ ಆಗೋದು ನಾವು. ಇದೇ ನೋಡಿ route map. Flight route map ಜೊತೆ ನಾವು ಭೂಮಿಯಿಂದ ಎಷ್ಟು ಎತ್ತರದಲ್ಲಿ ಹಾರಾಡ್ತಾ ಇದ್ದೀವಿ ಅಂತ ನಮಗೆ ಡಿಸ್ಪ್ಲೇಯಲ್ಲೇ ಗೊತ್ತಾಗ್ತಾ ಇರುತ್ತೆ. ನಾವು ಎಷ್ಟು ಮೀಟ್ರ್ ದೂರದಲ್ಲಿದ್ದೀವಿ, ಹಾಗೆ ಲ್ಯಾಂಡ್ ಆಗಬೇಕಾದ್ರೆ ನಾವು ಎಷ್ಟು ಮೀಟ್ರ್ ಡೌನಿಗೆ ಹೋಗ್ತಾ ಇದ್ದೀವಿ ಅನ್ನೋದು ಸಹ ತೋರಿಸ್ತಾ ಇರುತ್ತೆ. ನೀವು ಇಲ್ಲಿ ಡಿಸ್ಪ್ಲೇನ ಅಬ್ಸರ್ವ್ ಮಾಡ್ಬೋದು, ನಮ್ಮ ಹೈಟ್ ಯಾವ ಥರ ರೈಸ್ ಆಗ್ತಾ ಇದೆ ಅಂತೇಳಿ. ಯಾಕಂದರೆ ಇವಾಗ ತಾನೇ ನಾವು ಟೇಕ್ ಆಫ್ ಆಗಿರೋದ್ರಿಂದ ನಿಧಾನವಾಗಿ ಮೇಲೋಗ್ತಾ ಇರ್ತೀವಿ. ಸೊ ಅದು ನಾವು ಎಷ್ಟು ಮೀಟ್ರ್ ಹೈಟಲ್ಲಿ ಇದ್ದೀವಿ ಅಂತ ಸಹ ನಮಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಅದ್ರ ಜೊತೆ ನಾವು ಬ್ಯಾಂಗ್ಳೂರ್ ರೀಚ್ ಆಗೋದಕ್ಕೆ ಇನ್ನು ಎಷ್ಟು ಟೈಮ್ ಬೇಕು ಅಂತ ಸಹ ನಮಗೆ ಗೊತ್ತಾಗ್ತಾ ಇರುತ್ತೆ. Oman ಟೈಮಿಂಗ್ಸಲ್ಲಿ ಐದು ಗಂಟೆ ಆಗಿದ್ದಾಗ ನಮಗೆ ಊಟ ಸಿಗುತ್ತೆ. ಊಟದಲ್ಲಿ ಏನೇನು ಸ್ಪೆಷಲ್ ಇತ್ತು ಅಂತ ಬನ್ನಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೇನ್ ಕೋರ್ಸ್ ಏನಂತ ಹೇಳಿದ್ರೆ ಉದ್ದಿನ ವಡೆ ಹಾಗೆ ಸಾಂಬಾರ್, ಹಾಗೆ ಬನ್ ವಿತ್ ಬಟರ್ ಇರುತ್ತೆ, ಒಂದು ಫ್ರೂಟ್ ಬೌಲ್ ಇರುತ್ತೆ, ಅದ್ರ ಜೊತೆ ಜ್ಯೂಸ್ ಸಹ ಕೊಟ್ಟಿರ್ತಾರೆ. ನೀವಿಲ್ಲಿ ನೋಡ್ತಾ ಇರೋದು ಏನಂತ ಹೇಳಿದ್ರೆ ಲೈಟ್ಸ್ ಇರುತ್ತೆ, ಹಾಗೆ ಎ ಸಿ ಕಂಟ್ರೋಲರ್. ಅದ್ರ ಜೊತೆ ನಮ್ಮ ಗಗನ ಸಖಿಯವ್ರನ್ನ ಏನಾದರೂ ಹೆಲ್ಪಿಗೆ ಬೇಕಾದರೂ ಸಹ ನಾವು ಕರೀತೀವಿ. ಪ್ರತಿಯೊಂದು ಸೀಟಲ್ಲೂ ಸಹ ಈ ಥರ ಅರೇಂಜ್ಮೆಂಟ್ಸ್ ಇರುತ್ತೆ ಫ್ಲೈಟಲ್ಲಿ. ನೀವಿಲ್ಲಿ ನೋಡ್ತಾ ಇರೋದು ಏನು ಅಂತ ನೀವು ಯೋಚನೆ ಮಾಡ್ತಾ ಇರೋದು. ನಾನು ಈ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಫಸ್ಟ್ ಅನ್ಕೊಂಡಿದ್ದು ಫ್ಲೈಟ್ ಲೈಟ್ ರಿಫ್ಲೆಕ್ಷನ್ ಆಗ್ತಾ ಇದೆ ಅಂತೇಳಿ. ಆಮೇಲೆ ಸರಿಯಾಗಿ ಗಮನಿಸಿದ ಮೇಲೆ ಗೊತ್ತಾಯಿತು, ಅದಲ್ಲ, ಆ ಕಡೆ ಇಂಡಿಯಾ ಇದೆ, ಈ ಕಡೆ Oman ಇದೆ. ಇಂಡಿಯಾದಲ್ಲಿ ಆಗಲೇ ಬೆಳಗಾಗಿ ಸೂರ್ಯ ಬಂದಿದ್ದಾನೆ, Oman ನಲ್ಲಿ ನಾವಿನ್ನೂ ಕತ್ಲಲ್ಲಿದ್ದೀವಿ ಅಂತ. ಇಂಥ ಒಂದು ಅದ್ಭುತ ಕ್ಷಣನ ನೋಡೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ ಅಂತ ಅನ್ನಿಸ್ತು. Oman ಟೈಮಿಂಗ್ಸ್ ಹಾಗೆ ಇಂಡಿಯನ್ ಟೈಮಿಂಗ್ಸ್ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. Oman ಟೈಮಿಂಗ್ಸಿಗೂ ಇಂಡಿಯನ್ ಟೈಮಿಂಗ್ಸಿಗೂ ಒಂದೂವರೆ ಗಂಟೆ ಡಿಫರೆನ್ಸ್ ಇದೆ. Oman ಟೈಮಿಂಗ್ಸಲ್ಲಿ ಒಂದೂವರೆ ಗಂಟೆ ಇಂಡಿಯಾಗಿನ ಹಿಂದೆ ಇದೆ.
ಕನ್ಫರ್ಮೇಷನಿಗೆ ಒಂದ್ಸಲ ಮ್ಯಾಪ್ ಚೆಕ್ ಮಾಡಿದೆ ನಾವು ಎಲ್ಲಿದ್ದೀವಿ ಅಂತ ಹೇಳಿ. ಆಗ ನಮ್ಮ ಫ್ಲೈಟ್ ನಿಯರ್ ಇಂಡಿಯಾ ಇತ್ತು. ಸೊ ಹಾಗಾಗಿ ಇಂಡಿಯಾದಲ್ಲಿ ಬೆಳಗಾಗ್ತಾ ಇತ್ತು, ಸೂರ್ಯ ಬಂದಿದ್ದ ಆಲ್ರೆಡಿ. ಇಷ್ಟು ಸುಂದರವಾಗಿರೋದನ್ನ ನೋಡೋದಕ್ಕೆ ನಾನು ಪುಣ್ಯ ಮಾಡಿರಬೇಕು. ಯಾಕಂದರೆ ನಾನು ಮಲ್ಕೊಂಡಿದ್ದಿದ್ರೆ ನಂಗೆ ಇದು ಕಾಣಿಸ್ತಾ ಇದ್ದಿಲ್ಲ. ಬ್ಯಾಂಗ್ಳೂರ್ ಬಂದಮೇಲೆ ಎದ್ದೇಳ್ತಾ ಇದ್ದೆ. ನಿದ್ದೆ ಬರ್ತಿದ್ದಿಲ್ಲ ಅಂತ ವಿಂಡೋ ಸೈಡ್ ನೋಡಿದಾಗ ನಾನು ಇದು ಸುಂದರವಾದ ಕ್ಷಣನ ಕ್ಯಾಪ್ಚರ್ ಮಾಡಿರೋದು. ಮೊಬೈಲಲ್ಲಿ ಸ್ವಲ್ಪ ಸರಿಗಾಗಿಲ್ಲ, ಆದರೆ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನಾವು ಇಂಡಿಯಾ ರೀಚ್ ಆದಾಗ ಸುಮಾರು ಏಳುವರೆ ಹಂಗಾಗಿತ್ತು. ಸೊ ಈ ಮೋಡಗಳ ಮಧ್ಯೆ ಬರೋದೇ ಒಂದು ಸುಂದರ ಕ್ಷಣ ಅಂತ ಅನ್ಸುತ್ತೆ.
Mama.
Finally around seven thirty ಅಷ್ಟೊತ್ತಿಗೆ ನಾವು ಬ್ಯಾಂಗ್ಳೂರ್ ರೀಚ್ ಆದ್ವಿ. ಸೇಫಾಗಿಯೇ ರೀಚ್ ಆದ್ವಿ. ತುಂಬ ಚೆನ್ನಾಗಿತ್ತು ಜರ್ನಿ ಮಾತ್ರ. ಫ್ಲೈಟಿಂದ ನಮ್ಮ ಕ್ಯಾಬಿನ್ ಬ್ಯಾಗ್ಗಳನ್ನ ತೊಗೊಂಡು ಇಮಿಗ್ರೇಷನ್ ಹತ್ರ ಹೋಗ್ತಾ ಇದ್ವಿ. ಚಿನ್ನುಗೆ ಅವ್ನ ಕ್ಯಾಬಿನ್ ಬ್ಯಾಗ್ನ ಅವನೇ ಕ್ಯಾರಿ ಮಾಡ್ತಾ ಇದ್ದ. ಇಲ್ಲಿ ಇಮಿಗ್ರೇಷನ್ ಪ್ರೋಸೆಸ್ನ ಕಂಪ್ಲೀಟ್ ಮಾಡಬೇಕು. ಇಮಿಗ್ರೇಷನ್ ಮುಗಿಸ್ಕೊಂಡಾದ್ಮೇಲೆ ನಾವು ಬ್ಯಾಗ್ ತಗೊಳ್ಳೋದಕ್ಕೆ ಹೋಗಬೇಕು.
ಇಲ್ಲಿ ಆಮೇಲೆ ನಾವು ಇಲ್ಲಿಂದ ಇಲ್ಲಿಗೆ ಬರ್ತೀವಿ.
ಇಮಿಗ್ರೇಷನ್ ಪ್ರೋಸೆಸ್ ಎಲ್ಲ ಮುಗಿದ್ಮೇಲೆ ನಾವು ಚೆಕ್ ಇನ್ ಬ್ಯಾಗ್ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲಿಗೆ ಬಂದಾಗ ನಮ್ಮ ಬ್ಯಾಗ್ ಇರೋದು
ಈ ಥರ ಡಿಸ್ಪ್ಲೇಲಿ ಕಾಣಿಸ್ತಾ ಇರುತ್ತೆ ನಮ್ಮ ಬ್ಯಾಗ್ ಇನ್ಫಾರ್ಮೇಷನ್, ಯಾವ ಫ್ಲೈಟ್ದು ಬ್ಯಾಗೇಜಸ್ ಎಲ್ಲ ಯಾವ ಬೆಲ್ಟ್ಗೆ ಹಾಕಿರ್ತಾರೆ ಅಂತ ಹೇಳಿ.
ನೋಡಿ, ಕಾಣಿಸ್ತಾ ಇದೆ.
ಸೊ ನಮ್ಮದು ಬ್ಯಾಗೇಜ್ ಎಲ್ಲ ನಾವು ತಗೊಂಡು ಈ ಥರ ಬೆಲ್ಟ್ ಇರುತ್ತೆ, ಇಲ್ಲಿ ನಿಮ್ಮ ಬ್ಯಾಗ್ಗಳು ಬರ್ತಾ ಇರುತ್ತೆ. ಸೊ ನಮ್ಮ ಬ್ಯಾಗ್ ಯಾವುದು ಅಂತ ನೋಡಿಕೊಂಡು ನಾವೇ ತಗೋಬೇಕು. ನಮ್ಮ ಬ್ಯಾಗ್ಗಳನ್ನೆಲ್ಲ ನಾವು ಕಲೆಕ್ಟ್ ಮಾಡ್ಕೊಂಡು ಇವಾಗ ಆಚೆ ಹೋಗ್ತಾ ಇದ್ದೀವಿ ಏರ್ಪೋರ್ಟಿಂದ ಹೇಳಿ. ಚಿನ್ನು ಫುಲ್ ಖುಷಿ ಆಗ್ಬಿಟ್ಟಿತ್ತು ನಾವು ಇಂಡಿಯಾ ರೀಚ್ ಆಗಿದ್ದಿದ್ದು. ಬ್ಯಾಂಗ್ಳೂರ್ ಏರ್ಪೋರ್ಟಲ್ಲಿ ನಂಗೆ ಈ ಲೊಕೇಶನ್ಸ್ ತುಂಬಾ ಇಷ್ಟ. ಇದು ನೋಡೋದು ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ಈ ನಮ್ಮ Muscat to Bangalore airport travelling video ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ, ಧನ್ಯವಾದ.